ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು. ಚಾಲೆಂಜ್ ಮಾಡ್ತಿದ್ದಾನೆ ವೈಷ್ಣವ್ ತನ್ನ ಹೆಂಡತಿ ನಿನಗಿಂತ ಜಾಸ್ತಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂತ. ಏನಕ್ಕಪ್ಪ ಈಗಾಯಿತು, ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಅಬ್ಬರಿಸ್ತಿದ್ದಾಳೆ, ಈ ಕಡೆ ವೈಷ್ಣವ್ನ ಪ್ರಶ್ನೆ ಮಾಡ್ತಿದ್ದಾಳೆ, ಡ್ಯಾನ್ಸ್ ಹೇಳ್ಕೊಡು ನೆಪದಲ್ಲಿ ನಿನ್ನ ಪ್ರೋಮಿಸ್ನ ಬ್ರೇಕ್ ಮಾಡಿದ್ದು ಸರಿನಾ ವೈಶು ಅಂತ ಹೇಳಿ. ಆಗ ಲಕ್ಷ್ಮಿ ಬಂದಿದ್ದೆ, ಏನಿದು ಡ್ಯಾನ್ಸ್ ಹೇಳ್ಕೊಡು ನೆಪದಲ್ಲಿ ಈ ರೀತಿ ಮಾತನಾಡೋದು ತಪ್ಪಲ್ವಾ ಅಂತ ಹೇಳ್ತಿದ್ರೆ, ನಾನೇನು ಮಾತಾಡ್ತಾ ಇಲ್ಲ, ಅವ್ನು ನನ್ನ ಪ್ರಾಮಿಸ್ ಬ್ರೇಕ್ ಮಾಡಿದ, ಅದ್ರ ಬಗ್ಗೆ ನಾನು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಏನು ಹೇಳ್ತಿದ್ರು ಪ್ರಾಮಿಸ್ ಬ್ರೇಕ್ ಮಾಡೋದಾ ಅಂದಾಗ, ಹೌದು ತುಂಬ ಪ್ರಾಮಿಸ್ ಬ್ರೇಕ್ ಮಾಡಿದಾನೆ, ಅದರಲ್ಲೂ ಈ ಪ್ರಾಮಿಸ್ನ ಬ್ರೇಕ್ ಮಾಡಿದಾನೆ, ಅದ್ರ ಬಗ್ಗೆನೇ ಮಾತಾಡ್ತದೆ. ಬೇಕಿದ್ರೆ ನೀನೇ ಕೇಳು ಪ್ರಾಮಿಸ್ ಬ್ರೇಕ್ ಮಾಡಿದಾನೋ ಇಲ್ವೋ ಅಂತ ಕೀರ್ತಿ ಕೇಳಿದ್ದಕ್ಕೆ ಲಕ್ಷ್ಮಿಗೆ ಹೇಳಿದ್ದಕ್ಕೆ ಈ ಕಡೆ ಲಕ್ಷ್ಮಿ ಶಾಕ್ ಆಗ್ತಿದ್ದಾಳೆ. ಏನಿದು, ಏನದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಹಾಗಿದ್ರೆ ಇವ್ರು ಹೇಳ್ತಿರೋದು ನಿಜನ, ಅದಕ್ಕೋಸ್ಕರನ ವೈಶ್ ಅವರು ಆ ರೀತಿ ನಾನು ಯಾವುದೇ ಕಾರಣಕ್ಕೂ ವರ್ಕ್ಶಾಪ್ಗೆ ಬರೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದು, ಆ ನಂತರ ಮನೆಯವ್ರಿಗೋಸ್ಕರ ಒಪ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾನಲ್ವ, ಮನೆಯವ್ರಿಗೋಸ್ಕರ ಇನ್ನೇನು ನಿಮಗೆ ಪ್ರಾಬ್ಲಮ್ ಅಂತ ಕೋಪ ಮಾಡಿಕೊಂಡು ಜಗಳ ಮಾಡಿಕೊಂಡಿದ್ದು. ಹಾಗಿದ್ರೆ ನಿಜವಾಗ್ಲೂ ಇವರಿಬ್ಬರು ಇಷ್ಟೊಂದು ಕ್ಲೋಸಾ, ಬೆಸ್ಟ್ ಫ್ರೆಂಡ್ಸಲ್ಲಿ ಪ್ರಾಮಿಸ್ ಇಷ್ಟರ ಮಟ್ಟಿಗೆಲ್ಲ ಇರತ್ತಾ ಅಂತ ಅಂದ್ಕೊಂಡಿದ್ದೆ ವೈಶ್ ಅವರ. ನಿಜವಾಗ್ಲೂ ಹೇಳಿ, ಕೀರ್ತಿ ಅವ್ರಿಗೆ ನೀವು ಪ್ರಾಮಿಸ್ ಮಾಡಿದ್ದು ನಿಜನಾ? ಈ ರೀತಿ ಪ್ರಾಮಿಸ್ ಕೂಡ ಬೆಸ್ಟ್ ಬೆಸ್ಟ್ ಫ್ರೆಂಡ್ಸ್ಗಳ ನಡುವೆ ಆಗತ್ತಾ ಅಂತ ಕೇಳ್ತಿದ್ರೆ ಈ ಕಡೆ ಹೌದು ಅಂತ ವೈಷ್ಣವ್ ಹೇಳ್ತಾಳೆ ಹೇಳ್ತಾನೆ. ಈ ಮಾತನ್ನು ಕೇಳಿ ದಿಗ್ಭ್ರಾಂತಳಾಗ್ತಾಳೆ ಲಕ್ಷ್ಮಿ. ಇದರಿಂದಾಗಿ ಕೀರ್ತಿಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಜೊತೆಗೆ ನಾನು ಡ್ಯಾನ್ಸ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ, ಆದರೆ ವೈಷ್ಣವ್ ಇಲ್ಲಿ ನಿನ್ನ ಜೊತೆ ಡ್ಯಾನ್ಸ್ ಕಲಿತಿದ್ದಾನೆ, ಅದಕ್ಕೆ ನನಗೆ ಕೋಪ ಬರ್ತದೆ ಅಂತ ಕೀರ್ತಿ ಕೂಡ ಹೇಳಿರ್ತಾಳೆ. ಈ ಎಲ್ಲ ಮಾತುಗಳು ಈ ಕಡೆ ಲಕ್ಷ್ಮಿ ಮನಸ್ಸನ್ನು ಅಲ್ಲೂಲ ಕಲ್ಲೂಲ ಮಾಡ್ತದೆ. ನಂತರ ನೋಡು ಕೀರ್ತಿ, ನಾನು ಬೆಸ್ಟ್ ಫ್ರೆಂಡ್ ಆಗಿ ನಿನ್ನ ಹತ್ರ ಡ್ಯಾನ್ಸ್ ಕಲಿತೀನಿ ಅಂತ ಹೇಳಿದೆ, because best friend ಹತ್ರ ಡ್ಯಾನ್ಸ್ನ ಈಸಿಯಾಗಿ ಕಲಿಬಹುದು ಅಂತ. ಆದರೆ ನಾನು ಆ ಪ್ರಾಮಿಸಿಂದ ತುಂಬಾ ದೂರ ಬಂದಿದ್ದೀನಿ. ಜೀವನ ಅನ್ನೋದು ಬದಲಾಗ್ತಾನೆ ಇರುತ್ತೆ, ಹಾಗೆ ನಮ್ಮಿಬ್ಬರು ಲೈಫ್ ಕೂಡ ಬದಲಾಗಿದೆ. ಸುಮ್ಮನೆ ವಿನಾಕಾರಣ ನಾನೇನು ತಲೆ ಹೋಗು ಅಂತ ಪ್ರಾಮಿಸ್ ಏನು ಮಾಡಿಲ್ಲ ನೀನು ಈ ರೀತಿ ಕಿರ್ಚಾಡೋದಕ್ಕೆ ಅಂತ ಹೇಳಿ. ನೋಡಿ ಲಕ್ಷ್ಮಿ ಅವರೇ, ನಾನು ಅವಳಿಗೆ ಪ್ರಾಮಿಸ್ ಮಾಡಿದ್ದು ನಿಜ, ಡ್ಯಾನ್ಸ್ ಕಲಿಬೇಕು ಅಂತ, ಬೆಸ್ಟ್ ಫ್ರೆಂಡ್ಸ್ ಕಲಿಸ್ಕೊಟ್ರೆ ಈಸಿ ಆಗುತ್ತೆ ಅಂತ. ಆದರೆ ನಮ್ಮ ನಿಮ್ಮ ನಡುವೆ ಯಾವುದೇ ಕಾರಣಕ್ಕೂ ಬೇರೆ ಯಾರೂ ಕೂಡ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ವೈಷ್ಣವ್ ಹೇಳ್ತಾನೆ. ಇಲ್ಲಿ ಕೀರ್ತಿ ಮಾತ್ರ ಇಲ್ಲ, ನಾನೇ ನಿನಗೆ ಡ್ಯಾನ್ಸ್ ಹೇಳ್ಕೊಡ್ಬೇಕು ಅಂತ ಹಠ ಮಾಡ್ತಿದ್ರೆ ದಯವಿಟ್ಟು ಕೀರ್ತಿ ಆ ಕಡೆ ಸರಿದು ಬಿಡು ಅಂತ ತಳ್ಳಿ, ನನಗೆ ಆಲ್ರೆಡಿ ಡ್ಯಾನ್ಸ್ ಸ್ಟೆಪ್ಸ್ ಬಂದಿದೆ ಅಂತ ಹೇಳಿ, ಬೇಕಿದ್ರೆ ನೋಡ್ತೀಯಾ ಅಂತ ಹೇಳಿ ಸಾಂಗ್ಸ್ ಶುರು ಮಾಡಿ ಅಂತ ಹೇಳಿ ವೈಷ್ಣವ್ ಲಕ್ಷ್ಮಿ ಜೊತೆ ಡ್ಯಾನ್ಸ್ ಮಾಡೋಕ್ಕೆ ಮುಂದಾಗ್ತಾನೆ. ತುಂಬ ಸೂಪರ್ವಾಗಿ ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾರೆ. ಅದನ್ನು ನೋಡೋಕ್ಕಾಗದೆ ಕೀರ್ತಿ ಕಣ್ಣೀರು ಹಾಕ್ತಿದ್ದಾಳೆ. ನಂತರ ಎಲ್ಲರಿಂದ ಕೂಡ ಬೇಗ ಅಪ್ಲೋಸ್ ಬರುತ್ತೆ. ಮಾಸ್ಟರ್ ಕೂಡ ಸೂಪರ್ವಾಗಿ ಕ್ಲಾಪ್ಸ್ ಮಾಡ್ತಾರೆ. ಸೂಪರ್ಬಾಗಿ ಮಾಡಿದ್ರಿ ಕೀರ್ತಿ, ಫೈನಲಿ ಹೇಳ್ಕೊಟ್ಬಿಟ್ಯಲ್ಲ ಅಂತ. ಇಲ್ಲ, ಕೀರ್ತಿಯು ಎಲ್ಲ ಹೇಳ್ಕೊಟ್ಟಿದ್ದು ಲಕ್ಷ್ಮಿ ಅವರು. ಲಕ್ಷ್ಮಿ ಅವರು ಆಲ್ರೆಡಿ ನನಗೆ ಎಲ್ಲ ಸ್ಟೆಪ್ಸ್ ಕೂಡ ಹೇಳ್ಕೊಟ್ಟಿದ್ರು, ಜೊತೆಗೆ ಈಗಲೂ ಕೂಡ ಅವರೇ ಡ್ರೈವ್ ಮಾಡಿದ್ವು ಅಂತ ಹೇಳ್ತಾರೆ. ತುಂಬ ಸಖತ್ತಾಗಿ ಮಾಡಿದ್ರಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಗಂಡ ಹೆಂಡ್ತಿನ ದೂರ ಮಾಡೋದು, ಈಗ ನಾವು ಫೈನಲ್ ಟಾಸ್ಕ್ಗೆ ಬಂದಿದ್ದೀವಿ ಅಂತ ಕೊರಿಯೋಗ್ರಫರ್ ಹೇಳ್ತಿದ್ರೆ, ಈ ಕಡೆ ಮನೇಲಿ ಕೃಷ್ಣ ಅವರು ಮಾತಾಡ್ತಿರೋ ಮಾತನ್ನು ಕೇಳಿ ಇವರು ಮೊದಲಾಗೆ ತುಂಬ ಮುಕ್ತವಾಗಿಲ್ಲ, ತುಂಬ ಬದಲಾಗಿದ್ದಾರೆ. ಇವ್ರ ಹತ್ರ ನಾನೇನಾದರೂ ತಿರುಗಿಸಿ ಮಾತನಾಡಿದ್ರೆ ಖಂಡಿತ ನನ್ನ ಕಂಟ್ರೋಲು ತಪ್ಪೋಗುತ್ತಾ, ಆಮೇಲೆ ಇವರೊಬ್ಬರೇ ಈ ಮನೇಲಿ ನನ್ನ ಪರ ಇರೋದು, ಆಮೇಲೆ ಇವ್ರನ್ನ ಕೂಡ ವಿರುದ್ಧ ಮಾಡ್ಕೋಬೇಕಾಗತ್ತೆ ಅಂತ ಕಾವೇರಿಯವರು ಯೋಚನೆ ಮಾಡ್ತಾರೆ. ನಂತರ ನೀವು ತಪ್ಪು ತಿಳ್ಕೊತಿದ್ರ, ನಾನ್ಯಾಕೆ ಆ ರೀತಿ ಮಾಡಲಿ, ಪುಟ್ಟನ ದೂರ ಮಾಡೋಕೆ ನನಗೇನು ತಲೆ ಕೆಟ್ಟಿದ್ಯಾ ನಿಮ್ಮನ್ನ ಪುಟ್ಟನ ದೂರ ಮಾಡೋದಕ್ಕೆ, ಕಂಟ್ರೋಲ್ ಮಾಡೋದಕ್ಕೆ ಅಂದಾಗ, ಹೌದು ನಿನಗೆ ಕಂಟ್ರೋಲ್ಗೂ ಪ್ರೀತಿಗೂ ತುಂಬಾ ವ್ಯತ್ಯಾಸ ಗೊತ್ತಿಲ್ಲ ಅಂತ ಅನ್ಕೋತೀನಿ, ನಿನ್ನನ್ನು ನೋಡ್ತಿದ್ರೆ ನನಗೆ ಆಲ್ರೆಡಿ ಅರ್ಥ ಆಗ್ತದೆ ಅಂದಾಗ, ನೀವು ನಿಮ್ಮ ತಂಗಿ ಈ ರೀತಿ ಎಲ್ಲ ನಿಮ್ಮ ತಲೆ ತುಂಬಿದಾಳೆ ಅಂದಾಗ ಯಾರೂ ಕೂಡ ತಲೆ ತುಂಬಬೇಕಾಗಿಲ್ಲ, ಖಂಡಿತ ಅರ್ಥ ಆಗುತ್ತೆ. ಆದರೆ ನೀನು ಕಂಟ್ರೋಲ್ಗೂ ಪ್ರೀತಿಲಿರೋ ವ್ಯತ್ಯಾಸನ ಅರ್ಥ ಮಾಡ್ಕೋಬೇಕಾಗತ್ತೆ. ನೀನು ಪ್ರೀತಿ ಮಾಡ್ತಿದ್ದೀನಿ ಅಂತ ಅನ್ಕೋತಿದ್ಯಾ, ಆದರೆ ನಿನಗೆ ವೈಷ್ಣು ಮೇಲೆ ಕಂಟ್ರೋಲ್ ಬೇಕಾಗಿದೆ, ದಯವಿಟ್ಟು ಅದನ್ನು ಅರ್ಥ ಮಾಡಿಕೊಂಡು ತಿದ್ಕೊಂಡ್ರೆ ಒಳ್ಳೇದು ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ. ನಂತರ ತುಂಬ ದಿನಗಳಾದ ನಂತರ ಊಟ ಮಾಡಿದ್ದೀನಿ, ಯಾರು ಬೇಕಿದ್ರೂ ಕೇಳಿಸ್ಕೊಂತೀನಿ ಕೇಳಿ ತಿನ್ನಿ ಅಂತ ಹೇಳ್ತಿದ್ದಾರೆ ಸುಪ್ರೀತಾ. ಇಷ್ಟು ದಿನ ಆದಮೇಲೆ ಮಾಡಿದ್ಯಾ ಅಂತ ಅನ್ನಿಸ್ತಿಲ್ಲಮ್ಮ ಅಂತ ಅಜ್ಜಿ ಕೂಡ ತುಂಬ ಚೆನ್ನಾಗಿದೆ ಅಂತ ಊಟ ಮಾಡ್ತಿದ್ದಾರೆ. ಕಾವೇರಿ ಕೃಷ್ಣವ್ರು ಎಲ್ಲರೂ ಕೂಡ ಇದ್ದಾರೆ. ಅಂಕಿತ್ ಅಂತೂ ನನ್ನಮ್ಮ ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಗೊತ್ತೇ ಇರಲಿಲ್ಲ, ಕೊನೆಗೂ ನನ್ನಮ್ಮ ಕೂಡ ಅಡುಗೆ ಮಾಡ್ತಾರೆ ಅಂತ ಗೊತ್ತಾಯಿತು, ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಿಬಿಡ್ತೀನಿ ಕಿಚನ್ ಕುಕ್ಕಿಂಗ್ದು ಅಂತ ಹೇಳ್ತಿದ್ದಾರೆ. ವಿಧಿ ನೀನು ಕೂಡ ಬಾ ಊಟ ಮಾಡುವಂತೆ ಅಂತ ಸುಪ್ರೀತಾ ಕರೆದ ತಕ್ಷಣ ಬೆಲ್ ರಿಂಗ್ ಆಗುತ್ತೆ. ಹೋಗ್ಬಿಟ್ಟು ಪಿಜ್ಜಾ ಆರ್ಡರ್ ಮಾಡಿರ್ತಾಳೆ, ತೊಗೊಂಡು ಬರ್ತಿರ್ತಾರೆ. ಏನಿದೆ ವಿಧಿ ಅಂತ ಕೇಳಿದಾಗ ಪಿಜ್ಜಾ ಆರ್ಡರ್ ಮಾಡಿದ್ದೆ, ತಿನ್ನೋಕೇನಾದ್ರು ಬೇಕಲ್ವಾ ಅಂದಾಗ ನೀನೇ ಹೇಳಿದ್ರೆ ನಾವು ಕೂಡ ಜಾಯ್ನ್ ಆಗ್ತಿದ್ವಿ ಅಲ್ವಾ ಪಿಜ್ಜಾಗೆ ಅಂತ ಅಂಕಿತ್ ಹೇಳೋದಕ್ಕೆ, ಚಪ್ಪರ್ಸ್ಕೊಂಡು ತಿಂದಿದ್ಯಲ್ಲ ನಿಮ್ಮ ಅಮ್ಮ ಮಾಡಿದ ಊಟನ, ಯಾವತ್ತೂ ಅಪರೂಪಕ್ಕೆ ಮಾಡಿದವ್ರ ಊಟನ ತಿಂದ್ಬಿಟ್ಟು ಹೊಟ್ಟೆ ಕೆಡಿಸ್ಕೊಳ್ಳೋಕೆ ನನಗೆ ತಲೆ ಕೆಟ್ಟಿಲ್ಲ ಅಂತ ವಿಧಿ ಹೇಳಿದಕ್ಕೆ, ವಿಧಿ ನಿನ್ನ ಮಾತು ಮಿತಿ ಮೀರ್ತಿದೆ, ಇತ್ತೀಚೆಗೆ ನಿನ್ನ ನಡವಳಿಕೆ ಯಾಕೋ ಸರಿ ಕಾಣಿಸ್ತಿಲ್ಲ, ಯಾರ ಜೊತೆ ಹೇಗೆ ಮಾತಾಡಬೇಕು ಅಂತ ಗೊತ್ತಿರಬೇಕು ನಿನಗೆ, ಇದೇ ರೀತಿ ಆದರೆ ಖಂಡಿತ ನಿನಗೆ ಪನಿಷ್ ಮಾಡಬೇಕಾಗತ್ತೆ ಅಂತ ಅಪ್ಪ ಎಚ್ಚರಿಕೆ ಕೊಡ್ತಾರೆ. ನಂತರ ಬೇಜಾರು ಮಾಡಿಕೊಂಡು ವಿಧಿ ಹೋದರೆ, ಅಣ್ಣ ನೀನು ಆ ರೀತಿ ಮಾತನಾಡಬಾರ್ದಿತ್ತು, ಪಾಪ ಹೇಗೆ ಬೇಜಾರು ಮಾಡ್ಕೊಂಡು ಹೋದ್ಲು ನೋಡು ಅಂತ ಹೇಳಿ ವಿಧಿನ ಕನ್ವಿನ್ಸ್ ಮಾಡೋಕೆ ಅಂತ ಬಂದರೆ ವಿಧಿ ಲಾಕ್ ಹಾಕ್ಬಿಡ್ತಾಳೆ. ನಂತರ ಇಲ್ಲಿ ಕೊರಿಯೋಗ್ರಫರ್ ಗಂಡ ಹೆಂಡ್ತಿನ ಇಬ್ಬರು ಕೂಡ ಬೇರೆ ಮಾಡ್ತೀವಿ. ಗಂಡ ಅಂದಿರ್ ಒಂದು ಗ್ರೂಪು, ಹೆಂಡ್ತಿರ್ಗೆ ಒಂದು ಗ್ರೂಪು. ಗಂಡರ್ಗೆ ನಾನು ಹೇಳ್ಕೊಡ್ತೀನಿ, ಹೆಣ್ಮಕ್ಳುಗಳಿಗೆ ಕೀರ್ತಿಯವ್ರು ಕೊರಿಯೋಗ್ರಫ್ ಮಾಡ್ತಾರೆ ಅಂತ ಹೇಳ್ತಾರೆ. ಈ ಕಡೆ ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಬೇರೆ ಬೇರೆ ಆಗ್ತಾರೆ. ಇಬ್ಬರು ಕೂಡ ದೂರ ಆಗೋಕೆ ಒಂದು ಕ್ಷಣ ಕೂಡ ಇಷ್ಟಪಡ್ತಿಲ್ಲ. ಲವ್ ಬರ್ಡ್ಸ್ ಇಬ್ಬರು ಕೂಡ ದೂರ ಆಗಿ ಅಂತ ಕೊರಿಯೋಗ್ರಫರ್ ಕೂಡ ಹೇಳ್ತಾರೆ, ಮೇನ್ ಕೊರಿಯೋಗ್ರಫರ್ ಸಂದೇಶ್ ಕೊರಿಯೋಗ್ರಫರ್. ನಂತರ ಹುಡುಗರೆಲ್ಲರೂ ಕೂಡ ವೈಷ್ಣವ್ಗೆ ತುಂಬ ಸಖತ್ತಾಗಿ ಮಾಡಿದ್ರಿ ಅಂತ ಹೊಗಳುತ್ತಿದ್ರೆ ಅದನ್ನು ನೋಡಿ ಲಕ್ಷ್ಮಿಗೆ ತುಂಬಾ ಖುಷಿ ಆಗ್ತದೆ. ನಂತರ ಈ ಕಡೆ ಕೀರ್ತಿ ಜಬರ್ದಸ್ತಾಗಿ ಡ್ಯಾನ್ಸ್ ಮಾಡ್ತಿದ್ರೆ, ಈ ಕಡೆ ಲಕ್ಷ್ಮಿ ಅವಳನ್ನ ಡ್ಯಾನ್ಸನ್ನು ನೋಡಿ ತುಂಬ ಸಖತ್ತಾಗಿ ಮಾಡ್ತಾರೆ ಅಂತ ಖುಷಿ ಪಡ್ತಿದ್ದಾಳೆ. ಜೊತೆಗೆ ಎಲ್ರಿಗೂ ಕೂಡ ಕೀರ್ತಿ ಡ್ಯಾನ್ಸ್ ಹೇಳ್ಕೊಡ್ಬೇಕಾಗಿದೆ. ಇಲ್ಲಿ ಲಕ್ಷ್ಮಿ ತುಂಬ ಚೆನ್ನಾಗೇ ಮಾಡ್ತಿದ್ದಾಳೆ ಕೀರ್ತಿ ಹೇಳ್ಕೊಡೋದನ್ನು. ಆದರೂ ಕೂಡ ಕೀರ್ತಿ ಲಕ್ಷ್ಮಿಗೆ ನನಗೆ ಡ್ಯಾನ್ಸೇ ಬರಲ್ಲ, ಏನು ಹೇಳ್ಕೊಡೋದನ್ನು ಸರಿಯಾಗಿ ಕಲಿಯೋಕ್ಕಾಗಲ್ವಾ ಅಂತ ಹೇಳಿ ದಬ್ಬೆ ಬಿಡ್ತಾಳೆ. ತಕ್ಷಣ ವೈಷ್ಣು ಬಂದಿದೆ ಹೆಂಡ್ತಿನ ಇಟ್ಕೊಂಡು, ಕೀರ್ತಿ ನಾನು ಹೆಂಡ್ತಿ ನಿನಗಿಂತ ಚೆನ್ನಾಗಿ ಡ್ಯಾನ್ಸ್ ಮಾಡೋಕ್ಕೆ ಬರುತ್ತೆ, ಬೇಕಿದ್ರೆ ತೋರಿಸ್ತಾರೆ ಅಂತ ಹೇಳಿ ಚಾಲೆಂಜ್ ಮಾಡ್ತಿದ್ದಾರೆ. ಹಾಗಿದ್ರೆ ಲಕ್ಷ್ಮಿ ಮತ್ತು ಕೀರ್ತಿಯ ನಡುವೆ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ನಡೆಯುತ್ತಾ ಇದೆ. ಜೊತೆಗೆ ಇಲ್ಲಿ ಕಾವೇರಿಯವರು ಮಲ್ಕೊಂಡಿರ್ಬೇಕಿದ್ರೆ ಸುಪ್ರೀತ್ ಅವ್ರು ಬಂದಿದೆ ಐಸ್ ಕ್ರೀಮ್ ಕೊಡ್ತಿದ್ದಾರೆ. ಇನ್ನು ಅಲ್ಲಿ ಬೆಂಕಿ ಹಚ್ಚಿ ಇಲ್ಲಿ ತಣ್ಣಗೆ ಮಾಡೋಕೆ ಬಂದಿದ್ಯಾ ಅಂತ ಹೇಳ್ತಿದ್ರೆ, ಬೆಂಕಿ ಹಚ್ಚಿ ತಣ್ಣಗೆ ಮಾಡೋದು ನನ್ನ ಕೆಲಸ ಅಲ್ಲ, ಅದೇನೇ ಇದ್ರು ನಿಮ್ಮ ಕೆಲಸ ಅದಕ್ಕೆ ಅಂತ ಹೇಳ್ತಿದ್ರೆ, ವಿದ್ಯಾ ಅಂತದ್ದು ಏನು ಮಾಡಿದ್ಲು ಅಂತ ನಿಮ್ಮಣ್ಣ ಆ ರೀತಿ ರೇಗ್ಬೇಕಿತ್ತು, ಇದಕ್ಕೆಲ್ಲ ಕಾರಣ ನೀನೇನೆ ಅಂತಂದ್ರೆ, ನಾನೇನಪ್ಪ ಮಾಡ್ದೆ, ಎಲ್ಲೆಲ್ದೇನೋ ಮಗಳು ಪ್ರೀತಿ ಹೇಗೆ ಬಂದ್ಬಿಡ್ತು, ಇಷ್ಟು ವರ್ಷ ಕೂಡ ಚಿಕ್ಕದ್ರಿಂದ ನಾನೇ ಅವಳನ್ನ ನೋಡ್ಕೊಂಡಿದ್ದು, ನೀವು ನಿಮ್ಮ ಮಗಳ ಬಗ್ಗೆ ಕಾನ್ಸಂಟ್ರೇಟೇ ಮಾಡಿ ಅಂತ ಸುಪ್ರೀತಾ ಹೇಳ್ತಿರ್ಬೇಕಿದ್ರೆ, ನೋಡ್ತಾ ಇರೋ ವಿಧಿಗೆ ನೀನು ಕಂಡ್ರೆ ಆಗೋದಿಲ್ಲ, ಇನ್ನು ಸ್ವಲ್ಪ ದಿನ ಅಷ್ಟೇ ಅಂತಿದ್ರೆ, ನಂದು ಬಿಡಿ, ಮೊದಲು ನಿಮ್ಮ ಕತೆ ಏನು ಅಂತ ನೋಡಿ, ಅಣ್ಣಂಗೆ ಇನ್ನೇನು ನಿಮ್ಮ ಮುಖವಾಡ ಗೊತ್ತಾಗುತ್ತೆ, ನಿಮ್ಮ ಮುಖವಾಡ ಕಳ್ಸ್ಬೀಳುವ ಸಮಯ ಬಂದದ, ಎಚ್ಚರಿಕೆಯಿಂದ ಹೆಜ್ಜೆ ಇಡಿ ಅಂತ ಹೇಳಿ ಸುಪ್ರೀತಾ ಅಲ್ಲಿಂದ ಹೋದರೆ ಇವಳ್ದು ಅತಿ ಆಗ್ತದೆ, ಯಾವುದೇ ಕಾರಣಕ್ಕೂ ಇವಳನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಕಾವೇರಿ ಅನ್ಕೋತಿದ್ದಾರೆ. ಆ ಕಡೆ ಕೀರ್ತಿ ಮತ್ತು ಲಕ್ಷ್ಮಿ ನಡುವೆ ಜಬರ್ದಸ್ತ್ ಡ್ಯಾನ್ಸ್ ಕಾಂಪಿಟೇಷನ್ ಡ್ಯಾನ್ಸ್ ಸ್ಪರ್ಧೆ ನಡೀತದೆ. ಈ ಕಡೆ ಕೀರ್ತಿ, ಆ ಕಡೆ ಲಕ್ಷ್ಮಿ, ಇಬ್ಬರ ನಡುವೆ ಒಂದು ಜುಗಲ್ ಬಂದು ಏರ್ಪಡ್ತದೆ, ಡ್ಯಾನ್ಸ್ ಜುಗಲ್ ಬಂದು. ಹಾಗಿದ್ರೆ ಈ ಒಂದು ಪಂದ್ಯದಲ್ಲಿ ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಗೆಲ್ಲೋದು ಯಾರು, ಲಕ್ಷ್ಮೀನ ಕೀರ್ತಿನ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.